ಆನ್ the way ರಾತ್ರಿಯ ಪ್ರಸಾದವನ್ನು ಮುಗಿಸ್ಕೊಂಡು ನಮ್ಮ ನೆಕ್ಸ್ಟ್ ಜರ್ನಿ ಎರಿಮೇಲೆ ಕಡೆಗೂ ಅಥವಾ ಪಂಪಾ ಕಡೆಗೂ ಅಂತ ನನ್ನ ಲಾಸ್ಟ್ ವಿಡಿಯೋನಲ್ಲಿ ಹೇಳಿದ್ದೆ. ದೊಡ್ಡೋರ್ಗೆ ಚಿಕ್ಕವ್ರಿಗೆ ನಮಸ್ಕಾರ. ಇದು ನಮ್ಮ ಶಬರಿಮಲೆ ಯಾತ್ರೆಯ Part-2 video ಆಗಿದೆ. ರಾತ್ರಿ ಪ್ರಸಾದ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಥಿಂಕ್ ಮಾಡಿದ್ರು, ಯಾಕೆಂದರೆ ಮಳೆ ಬೇರೆ ಬರ್ತಾ ಇತ್ತು. ಎರುಮೇಲೆ ಕಡೆ ಹೋಗೋದು ಅಥವಾ ಪಂಪಾ ಕಡೆ ಹೋಗೋದು ಅಂತ. ಇನ್ನು ಎರುಮೇಲೆ ರೀಚ್ ಆಗೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತ ನಾವು ಪಂಪಾ ಕಡೆಗೇನೆ ಹೊರಟ್ರಿ. ನಾವು ಅನ್ಸೀಸನಲ್ಲಿ ಶಬರಿಮಲೆಗೆ ಹೋಗಿದ್ರು ಸಹ ನಮಗೆ ಪಂಪಾಲಿ ಪಾರ್ಕಿಂಗ್ ಅವೈಲಬಲ್ ಸಿಗಲಿಲ್ಲ. ನಾವು ನೀಲ್ಕಲ್ಲಲ್ಲೇ ವೆಹಿಕಲ್ನ ಪಾರ್ಕಿಂಗ್ ಮಾಡಬೇಕಾಯ್ತು. ಈ ನೀಲ್ಕಲ್ಲಿಂದ ಪಂಪ 25 ಕಿಲೋಮೀಟರ್ಸ್ ಇದೆ. ಇಲ್ಲಿಂದ ನಾವು ಪಂಪಾಗೆ ಕೇರಳದ ಗೌರ್ಮೆಂಟ್ ಬಸ್ನಲ್ಲೇ ಹೋಗಬೇಕಾಗುತ್ತೆ. ನೈಟು ನೀಲ್ಕಲ್ಲಲ್ಲೇ ಆಳ್ತಿದ್ದು. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಪ್ರಸಾದದ ವ್ಯವಸ್ಥೆ ಮಾಡಿಕೊಂಡು ಹಾಗೇನೆ ಸ್ವಲ್ಪ ತಿಂದು ನಾವು ನೆಕ್ಸ್ಟ್ ಹೋಗಿದ್ದೆ ಪಂಪಾ ಕಡೆಗೆ. ನಾನು ಮೊದಲೇ ಹೇಳ್ದಾಗೆ ನೀಲ್ಕಲ್ಲಿಂದ ಪಂಪಾಗೆ ಕೇರಳದ ಗೌರ್ಮೆಂಟ್ ಬಸ್ನಲ್ಲೇ ರೀಚ್ ಆಗಬೇಕಾಗುತ್ತೆ. ಯಾವುದೇ ರೀತಿಯ ಬೇರೆ ಬಸ್ಸಸ್ ಹಾಗೆ ಪ್ರೈವೇಟ್ ವೆಹಿಕಲ್ಸ್ನ ಪಂಪಾಗೆ ಅಲೋ ಮಾಡೋದಿಲ್ಲ. ಫೈನಲಿ ನಾವು ಪಂಪಾ ನದಿನ ರೀಚ್ ಆದ್ರಿ. ಎಷ್ಟೇ ಜರ್ನಿ ಮಾಡಿದ್ರು ಸಹ ಆ ಪುಣ್ಯ ನದಿ ಪಂಪಾನ ನೋಡಿದ ತಕ್ಷಣ ನಮ್ಮ ಸ್ಟ್ರೆಸ್ಸು ಸ್ಟ್ರೈನು ಎಲ್ಲಾನು ಸಹ ಮಾಯ ಆಗುತ್ತೆ. ನಿಮಗೂ ಈ ರೀತಿಯ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಕಮೆಂಟ್ ಮಾಡಿ. ಪಂಪಾ ನದಿಯಲ್ಲಿ ಸ್ನಾನವನ್ನು ಮುಗಿಸಿ ಭಸ್ಮ ಚಂದನ ಇವೆಲ್ಲವನ್ನು ಧರಿಸಿ ಹೊರಡೋದಕ್ಕೆ ಸಿದ್ಧರಾದ್ರಿ. ಇನ್ನೊಂದು ವಿಷಯ ಏನಂದ್ರೆ, ಪ್ರತಿ ವರ್ಷವೂ ಸಹ ಪಂಪಾ ನದಿಯನ್ನ ಮಲಿನ ಮಾಡ್ತಾನೆ ಇರ್ತಾರೆ. ಸ್ವಾಮಿಗಳು ತಾವು ತಂದಂತಹ ಪಂಚೆ ಶಲ್ಯ ಇವುಗಳನ್ನೆಲ್ಲ ನೀರಲ್ಲೇ ಬಿಡ್ತಾರೆ. ನೀರಲ್ಲಿ ಬಿಟ್ಟರೆ ಏನೋ ಪುಣ್ಯ ಅನ್ಕೊಂಡ್ಬಿಟ್ಟಿದ್ದಾರೆ. ಪುಣ್ಯ ಅಂತೂ ಬರಲ್ಲ, ಇನ್ನ ಪಾಪನೇ ಬರುತ್ತೆ ಅಂತಾನೆ ಹೇಳ್ಬೋದು. ಸೋಪ್ ಕವರ್ಸ್ ಆಗಿರ್ಬೋದು ಎಲ್ಲನೂ ಸಹ ನೀರಲ್ಲೇ ಬಿಟ್ಟು ಆ ಒಂದು ನದಿನ ಮಲಿನ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ನೆಕ್ಸ್ಟ್ ಶಬರಿಮಲೆಗೆ ಹೋದ್ರೆ ಈ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಶಬರಿಮಲೆನೇ ಅಂತಲ್ಲ, ಯಾವುದೇ ಒಂದು ಪುಣ್ಯ ನದಿ ಆಗಿರ್ಬೋದು, ದಯವಿಟ್ಟು ಅಲ್ಲಿ ಪ್ಲಾಸ್ಟಿಕ್ ಕವರ್ಸ್ ಆಗಿರ್ಬೋದು, ನಿಮ್ಮ ಬಟ್ಟೆಗಳನ್ನು ನೀರಲ್ಲೇ ಬಿಡೋದು, ಇದನ್ನು ಮಾಡೋದಕ್ಕೆ ಹೋಗಬೇಡಿ. ಎಲ್ಲರೂ ರೆಡಿಯಾಗಿ ನೆಕ್ಸ್ಟು ಇರುಮುಡಿ ಪೂಜೆಯನ್ನು ಮಾಡೋದಕ್ಕೆ ಶುರು ಮಾಡಿದ್ರಿ.
ಸ್ವಾಮಿಯೇ 18 ಮೆಟ್ಟಿಲು ಒಡೆಯನೇ ಅನ್ನದಾನ ಪ್ರಭುವೇ ಸ್ವಾಮಿಯೇ ಸ್ವಾಮಿಯೇ ಶಬರಿಗಿರಿ ವಾಸನೆ.
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಇರುಮುಡಿ ಪೂಜೆ ಎಲ್ಲ ಮುಗಿಸಿ ದರ್ಶನಕ್ಕೆ ಆನ್ಲೈನಲ್ಲಿ ಬುಕ್ ಮಾಡಿದ್ದ ಟಿಕೆಟ್ನ ರಿಸಿಪ್ಟ್ನ ಹಿಡ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದೆ ಪಂಪಾ ಗಣಪತಿ ಕಡೆಗೆ. ನೀವು ಅನ್ಸೀಸನಲ್ಲಾದರೂ ಬನ್ನಿ, ಸೀಸನಲ್ಲಾದರೂ ಬನ್ನಿ, ದರ್ಶನದ ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ ಕಂಪಲ್ಸರಿ.
ಮೊದಲ ಪೂಜೆ ವಿನಾಯಕನಿಗೆ ಅಂತ ಹೇಳಿದ ಹಾಗೆ ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡೋದಕ್ಕೂ ಮುಂಚೆ ಪಂಪಾಲ್ಲಿ ನೆಲೆಸಿರುವ ಪಂಪಾ ಗಣಪತಿಯನ್ನ ದರ್ಶನ ಮಾಡಿ ಅಲ್ಲಿ ಕಾಯಿ ಹೊಡೆದು ನೆಕ್ಸ್ಟ್ ಆನ್ಲೈನ್ ಚೆಕಿಂಗ್ ಪ್ರೋಸೆಸ್ ಕಡೆಗೆ ಹೋಗಬೇಕಾಗುತ್ತೆ. ಇಲ್ಲಿ ನಾವು ಬುಕ್ ಮಾಡಿದಂಥ ಆನ್ಲೈನ್ ರೆಸಿಪ್ಟ್ ಟಿಕೆಟ್ನ ತೋರಿಸಿ ನೆಕ್ಸ್ಟ್ ನಮ್ಮ ಜರ್ನಿನ ಕಂಟಿನ್ಯೂಷನ್ ಮಾಡಿದ್ರಿ ಸನ್ನಿಧಾನದ ಕಡೆಗೆ. ಶಬರಿಮಲೆಯ ಟ್ರೆಕ್ಕಿಂಗ್ ನೋಡೋದಾದ್ರೆ ಇದೊಂದು ಮಾಡರೇಟ್ ಲೆವೆಲ್ ಟ್ರೆಕ್ಕಿಂಗ್ ಆಗಿರುತ್ತೆ. ಟ್ರೆಕ್ಕಿಂಗ್ ಮಾಡೋಕ್ಕಾಗಲ್ಲ ಅನ್ನೋರು ಡೋಲಿಯಲ್ಲೂ ಸಹ ಹೋಗ್ಬೋದು, ಡೋಲಿಯ ವ್ಯವಸ್ಥೆನೂ ಸಹ ಇದೆ. ಇನ್ನು ಮಿಡ್ಲಲ್ಲಿ ಅಂಗಡಿಗಳು, ಹೋಟ್ಲು ಇವೆಲ್ಲವೂ ಸಹ ವ್ಯವಸ್ಥೆನೂ ಇದೆ. ತಲೆಯ ಮೇಲೆ ಇರುಮುಡಿಯನ್ನು ಹೊತ್ತು ಮನೆಯಲ್ಲಿ ಅಯ್ಯಪ್ಪನ ಸ್ಮರಣೆಯನ್ನು ಮಾಡುತ್ತಾ ನಮ್ಮ ಒಂದು ಟ್ರೆಕ್ಕಿಂಗ್ನ ಕಂಟಿನ್ಯೂಷನ್ ಮಾಡಿದ್ರಿ ಸನ್ನಿಧಾನದ ಕಡೆಗೆ. ಫೈನಲಿ ಸನ್ನಿಧಾನದ ಕ್ಯೂನ ರೀಚ್ ಆದ್ವಿ. ನಾವು ಒಂದ್ ಸೀಸನ್ ಅಲ್ಲಿ ಹೋಗಿದ್ರಿಂದ ರಶ್ ಕಡಿಮೆನೇ ಇತ್ತು. ಇದಾದ್ಮೇಲೆ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಮಾಡಿ ತುಪ್ಪದ ಕಾಯಿಯನ್ನು ಹೊಡೆದು ತುಪ್ಪದ ಕಾಯಿಯ ಹೋಳುಗಳನ್ನು ಅಗ್ನಿಗೆ ಹಾಕಿ ನೆಕ್ಸ್ಟ್ ಏನ್ ಮಾಡಿದ್ರಿ ಅಂತ ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೇನೆ ನೀವಿನ್ನ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗಿ, ಇನ್ಸ್ಟಾಗ್ರಾಮಲ್ಲಿ ನನ್ನ ಪೇಜ್ನ ಫಾಲೋ ಮಾಡಿ.